ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತು ನಾನು ಶಾವಿಗೆ ಪಾಯಸ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೊಂಡಿದ್ದೆ. ಹಾಗಾಗಿ ಒಂದು ಲೈವ್ ಮಾಡೋಣ ಅಂಥೇಳಿ ನಿನ್ನೆ ಭೇಟಿಯಾಗಿದ್ದೆ, ಮತ್ತೆ ಇವತ್ತು ಭೇಟಿಯಾಗೋಣ ಅಂಥೇಳಿ ಬಂದಿದ್ದೀನಿ. ನಾನಿಲ್ಲಿ ರೋಸ್ಟೆಡ್ ಇಟ್ಕೊಂಡಿದ್ದೀನಿ ಶಾವಿಗೆನ. ಅಂದರೆ ಇದನ್ನು ಹುರಿಯೋ ಅಗತ್ಯ ಏನೂ ಇಲ್ಲ, ಯಾಕಂದರೆ ಅವರೇ ಹುರಿದು ಪ್ಯಾಕ್ ಮಾಡಿರ್ತಾರೆ. ಒಂದು ಅರ್ಧ ಲೀಟ್ರಷ್ಟು ಹಾಲು ಇಟ್ಕೊಂಡಿದ್ದೀನಿ, ಸಕ್ಕರೆ ಇಟ್ಕೊಂಡಿದ್ದೀನಿ, ಇಲ್ಲಿ ಸ್ವಲ್ಪ ಬಾದಾಮಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಗೋಡಂಬಿ ಇಟ್ಕೊಂಡಿದ್ದೀನಿ, ದ್ರಾಕ್ಷಿ ಇಟ್ಕೊಂಡಿದ್ದೀನಿ, ತುಪ್ಪ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ಸ್ವಲ್ಪ ನೋಡಿ ಒಂದು ಬಟ್ಲಷ್ಟು ಬಾದಾಮಿ ಪೌಡ್ರನ್ನ ಇಟ್ಕೊಂಡಿದ್ದೀನಿ. ಇಷ್ಟಿದ್ರೆ ಒಳ್ಳೆ ಹಾಲು ಪಾಯಸ ರೆಡಿಯಾಗತ್ತೆ. ಬನ್ನಿ ಯಾವ ಥರ ಮಾಡ್ತೀನಿ ಅಂತೇಳಿ ತೋರಿಸ್ಕೊಡ್ತೀನಿ. ನಾನು ಯಾವ ಥರ ಮಾಡ್ತೀನಿ ಅಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಒಂದು ನಿಮಿಷ, ಕೈ ಶೇಕ್ ಆಗ್ತಾಯಿದೆ, ಸ್ಟ್ಯಾಂಡ್ ಅಲ್ವಾ, ಹಾಗಾಗಿ ಇಲ್ಲಿ ನಾನು ಸೆಟ್ ಮಾಡ್ಕೊತೀನಿ ಕ್ಯಾಪ. ಕಾಣ್ತಾ ಇದೆ ಅಂತ ಅನ್ಕೋತೀನಿ. ನೀಟಾಗಿ ಕಾಣ್ತಾ ಇದೆ ಅಂತ ಅನ್ಕೋತೀನಿ. ಯಾಕೆ ಗೊತ್ತಾ, ನೀಟಾಗಿ ಕಾಣಲಿಲ್ಲ ಅಂದರೆ ಚೆನ್ನಾಗಿರಲ್ಲ. ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಒಂದೇ ಒಂದು ನಿಮಿಷ. ಕ್ಲಾರಿಟಿ ಇದೆಯಾ ಒಂಚೂರು ನನಗೆ ಗೊತ್ತಾಗಬೇಕು. ನೀಟಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಬನ್ನಿ, ಮೊದಲಿಗೆ ಯಾವ ಥರ ಮಾಡೋದು ಅಂಥೇಳಿ ತೋರಿಸ್ತೀನಿ. ಮೊದಲಿಗೆ ಒಂದು ಪ್ಯಾನಿಗೆ ಸ್ವಲ್ಪ ತುಪ್ಪ ಹಾಕೋತೀನಿ. ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಇದು ತುಂಬ ಚಿಕ್ಕ ಸ್ಪೂನ್ ಇಟ್ಕೊಂಡಿದ್ದೀನಿ. ಏನಿವತ್ತು ಶಾವಿಗೆ ಪಾಯಸ ಅಂತ ಅನ್ಕೋಬೋದು. ಏನಿಲ್ಲ, ನನ್ನ ಮಗ ಅಮ್ಮ ಪಾಯಸ ಮಾಡಿ ಅಂತ ತುಂಬ ದಿನದಿಂದ ಕೇಳ್ತಾ ಇದ್ದ, ಹಾಗಾಗಿ ಸ್ವಲ್ಪ ಪಾಯಸ ಮಾಡೋಣ ಅಂಥೇಳಿ. ಏನು ರುಬ್ಬಿ ಮಾಡಲ್ಲ, ಸುಮ್ಮನೆ ಶಾವಿಗೆ ಇತ್ತು, ರೋಸ್ಟೆಡ್ ಶಾವಿಗೆ ಇತ್ತು ಮನೇಲೆ, ಹಾಗಾಗಿ ಎಲ್ಲ ಐಟಮು ಮನೆಯಲ್ಲೇ ಇತ್ತಲ್ವಾ, ಹಾಗಾಗಿ ಸ್ವಲ್ಪ ಮಾಡ್ಕೊಳ್ಳೋಣ ಅಂತೇಳಿ ಅಷ್ಟೆ ತುಪ್ಪ ಹಾಕಿದ್ದೀನಿ. ಈಗ ಗ್ಯಾಸನ್ನು ಆನ್ ಮಾಡ್ಕೋತೀನಿ. ಕ್ಲಾರಿಟಿ ಇದೆಯಾ ನನಗೊಂದು ಸ್ವಲ್ಪ ಹೇಳಿ, ಯಾಕಂದರೆ ಅಡುಗೆ ಮನೆಯಲ್ಲಿ ನಮ್ಮ ಮನೇಲಿ ನೆಟ್ವರ್ಕ್ ಇಶ್ಯೂಸ್ ಇದೆ, ಹಾಗಾಗಿ ಸ್ವಲ್ಪ ತೊಂದರೆ, ಇನ್ನೇನಿಲ್ಲ. ನೀಟಾಗಿ ಕಾಣ್ತಾ ಇದೆ ಅಂತ ಅನ್ಕೋತೀನಿ.
ಈಗ ನೋಡಿ, ಬಾದಾಮಿನ ನಾನು ಪುಡಿ ಮಾಡಿ ಇಟ್ಕೊಂಡು, ತುಂಬ ಏನು ಪುಡಿ ಮಾಡಿಲ್ಲ, ಸ್ವಲ್ಪ ಬಾಯಿಗೆ ಬಾಯಿಗೆ ಸಿಗಲಿ ಅಂತೇಳಿ ನೋಡಿ ಸಣ್ಣ ಸಣ್ಣಕ್ಕೆ ಈ ಥರ ಕುಟ್ಟಿ ಇಟ್ಕೊಂಡಿರೋದು ನೋಡಿ. ಸುಮ್ಮನೆ ಕಲ್ಲಲ್ಲಿ ಕುಟ್ಟಿದ್ದೀನಿ ಅಷ್ಟೇ. ಈಗ ಇದನ್ನು ಬಾದಾಮಿನ ಸ್ವಲ್ಪ ರೋಸ್ಟ್ ಮಾಡ್ಕೋತೀನಿ, ಯಾಕಂದರೆ ಬಾದಾಮಿ ಸ್ವಲ್ಪ ಗಟ್ಟಿ ಇರುತ್ತಲ್ವ, ಹಾಗಾಗಿ ಫಸ್ಟು ಅದನ್ನು ನೀಟಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಒಂದು ಟೈಮಿಗೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಇದು ಬಾದಾಮಿ. ಇದು ಸ್ವಲ್ಪ ತುಪ್ಪದಲ್ಲೇ ರೋಸ್ಟ್ ಆಗಲಿ. ನೋಡಿ, ರೋಸ್ಟ್ ಆಗ್ತಾ ಇದೆ, ಚೆನ್ನಾಗಿರತ್ತೆ, ತುಂಬ ಟೇಸ್ಟಿಯಾಗಿರತ್ತೆ. ಇದು ಸ್ವಲ್ಪ ರೋಸ್ಟ್ ಆಗಿದೆ ಅಂತ ಅನ್ಕೋತೀನಿ. ಇನ್ನೂ ರೋಸ್ಟ್ ಆಗಬೇಕಿದು, ಬಟ್ ನಾನು ಇದನ್ನೆಲ್ಲ ಹಾಕ್ತೀನಲ್ವ ಗೋಡಂಬಿ ಎಲ್ಲ, ಆವಾಗ ಅದು ಆಟೋಮೆಟಿಕ್ಕಾಗಿ ರೋಸ್ಟ್ ಆಗುತ್ತೆ. ಈಗ ನೋಡಿ, ಒಂದು ಒಂದು ಸ್ವಲ್ಪ ಗೋಡಂಬಿ ಗೋಡಂಬಿ ಜಾಸ್ತಿ ಹಾಕಿದ್ದೀನಿ. ಯಾಕೆ ಅಂದರೆ ನಮ್ಮ ಮನೇಲಿ ಪಾಯಸದಲ್ಲಿ ಗೋಡಂಬಿನ ತುಂಬ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ನೋಡಿ ಗೋಡಂಬಿ ಹಾಕೋತಾ ಇದ್ದೀನಿ. ದ್ರಾಕ್ಷಿನ ನಿಧಾನಕ್ಕೆ ಹಾಕೊಳ್ಳೋಣ. ದ್ರಾಕ್ಷಿ ಯಾಕೆ ಅಂದರೆ ಬೇಗ ಸೀದೋಗ್ಬಿಡುತ್ತೆ. ನಾನು ಸಿಮ್ಮಲ್ಲಿ ಇಟ್ಟಿದ್ದೀನಿ, ಸಿಮ್ಮಲ್ಲಿ ಇಟ್ಟಿದ್ದೀನಿ ನಾನು. ತುಂಬ ಈಸಿ ಮಾಡೋದು. ನೋಡಿ, ಗೋಲ್ಡನ್ ಕಲರ್ ಬಂದಿದೆ. ಈಗ ನಾನು ಇದಕ್ಕೆ ನೋಡಿ, ನಮ್ಮ ಮನೇಲಿ ದ್ರಾಕ್ಷಿ ಸ್ವಲ್ಪ ಇಷ್ಟಪಡಲ್ಲ ಅಷ್ಟು, ಹಾಗಾಗಿ ನಾನು ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ. ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಸೀದೋಗೋ ಚಾನ್ಸಸ್ ಜಾಸ್ತಿ ಇರತ್ತೆ, ಹಾಗಾಗಿ. ನೋಡಿ, ಗೋಲ್ಡನ್ ಕಲರ್ ಆಗಿದೆ. ಈಗ ನಾನು ಇದಕ್ಕೇನೆ ಡೈರೆಕ್ಟಾಗಿ ಶಾವಿಗೆ ಹಾಕ್ತೀನಿ. ರೋಸ್ಟೆಡ್ ಶಾವಿಗೆ, ಇದೇನು ಫ್ರೈ ಮಾಡೋ ಅನಿವಾರ್ಯ ಏನಿರಲ್ಲ. ನೋಡಿ, ರೋಸ್ಟ್ ಆಗಿದೆ ಆಲ್ರೆಡಿ.
ಮಾಮೂಲಿ ಶಾವಿಗೆ ಆದರೆ ಇದೇ ಥರನೇ ರೋಸ್ಟ್ ಮಾಡ್ಕೊಳ್ಳಿ, ಇದೆಲ್ಲ ತೆಕ್ಕೊಳ್ಳೋ ಅಗತ್ಯ ಇಲ್ಲ. ಗೋಡಂಬಿ ದ್ರಾಕ್ಷಿ ಎಲ್ಲ ಫ್ರೈ ಮಾಡ್ಕೋತೀರಲ್ಲ, ನೆಕ್ಸ್ಟ್ ಅದಕ್ಕೇನೆ ಶಾವಿಗೆನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಮೇಲ್ಗಡೆ ಮನೆ ಆಂಟಿ ಮನೆ ಕುಕ್ಕರ್ ಕೂಗ್ತಾ ಇದೆ ಆಲ್ರೆಡಿ. ಇನ್ನು ಸ್ವಲ್ಪ ಹಾಕ್ತೀನಿ, ಇನ್ನು ಸ್ವಲ್ಪ ಇದೆ ಹಾಕ್ಬಿಡ್ತೀನಿ. ನಮ್ಮ ಮನೇಲಿ ಇವತ್ತಿಗಿಂತ ನಾಳೆ ಇಷ್ಟಪಟ್ಟು ತಿಂತಾರೆ ಶಾವಿಗೆ ಇದ್ದರೆ ತುಂಬ ಇಷ್ಟಪಟ್ಟು. ನಮ್ಮ ಸೂರ್ಯ ಸ್ಕೂಲಿಗೆ ಹೋಗ್ತಾನಲ್ವಾ, ಅವನಿಗೆ ಸ್ನ್ಯಾಕ್ಸಿಗೂ ತೊಗೊಂಡೋಗ್ಬಿಡ್ತಾನೆ ಸ್ನೇಹಿತರೆ. ಶಾವಿಗೆ ಪಾಯಸ ಅಂದರೆ ಅವನಿಗೆ ತುಂಬ ಇಷ್ಟ. ಪಾಯಸ ಅಲ್ಲ ಇದು, ಹಾಲು ಖೀರು. ಖೀರ್ ಮಾತ್ರ ಮಾಡ್ತಾಯಿದ್ದೀನಿ, ಪಾಯಸ ಅಲ್ಲ ಇದು, ಶಾವಿಗೆ ಪಾಯಸ. ಪಾಯಸ ಅಂದರೆ ಸ್ವಲ್ಪ ರುಬ್ಬಿ ಮಾಡಿದ್ರೆ ಚೆನ್ನಾಗಿರತ್ತೆ. ಕಡಲೆಬೇಳೆ ಪಾಯಸ, ಗೋಧಿ ಪಾಯಸ ಮಾಡ್ತಾರೆ, ಅಕ್ಕಿ ಪಾಯಸ ಮಾಡ್ತಾರೆ, ಹೆಸರು ಬೇಳೆ ಪಾಯಸ ಮಾಡ್ತಾರೆ. ಇದು ಸ್ವಲ್ಪ ಫ್ರೈ ಆಗಿದೆ, ಆಲ್ರೆಡಿ ಫ್ರೈ ಆಗೋದು ಬೇಡ, ಆದರೂ ನಾನು ಸ್ವಲ್ಪ ತುಪ್ಪ ಅಲ್ವಾ, ತುಪ್ಪದಲ್ಲಿ ಒಂಚೂರು ರೋಸ್ಟ್ ಆದರೆ ಚೆನ್ನಾಗಿರತ್ತೆ ಅಂತ ಅಷ್ಟೇ. ನೋಡಿ, ರೋಸ್ಟ್ ರೋಸ್ಟೆಡು ಇದೇ ಕಲರೇ ಬರೋದು. ಆಲ್ರೆಡಿ ರೋಸ್ಟ್ ಆಗಿರುತ್ತಲ್ವ ಆ ಶಾವಿಗೆ ಇದೇ ಕಲರೇ ಬರುತ್ತೆ ನೋಡಿ, ರೋಸ್ಟೆಡ್. ಇದು ನಾನು ಎಮ್ ಟಿ ಆರ್ ಅವ್ರದ್ದೇ ತೊಗೊಳೋದು ಜಾಸ್ತಿ, ಹಂಗಾಗಿ ಸಿಮ್ಮಲ್ಲೇ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ, ಇಲ್ಲ ಅಂದರೆ ಸೀದೋಗುತ್ತೆ. ಸಿಮ್ಮಲ್ಲೇ ಇಟ್ಕೊಳ್ಳಿ. ಈಗ ನಾನು ಇದಕ್ಕೆ ಏನು ಮಾಡ್ತೀನಪ್ಪ ಅಂದರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋತೀನಿ. ಇದಕ್ಕೆ ಫಸ್ಟೇ ಹಾಲು ಹಾಕೋಬೇಡಿ ಸ್ನೇಹಿತರೆ, ಯಾಕೆಂದರೆ ತುಂಬ ಗಟ್ಟಿ ಆಗ್ಬಿಡುತ್ತೆ. ನಮಗೆ ತೆಳುಗೆ ಇರಬೇಕು ಪಾಯಸ ಅಂದರೆ ಫಸ್ಟ್ ನಾವು ಸ್ವಲ್ಪ ನೀರು ಹಾಕೋಬೇಕಾಗತ್ತೆ. ಇದಕ್ಕೆ ನೀರು ಹಾಕೊಂಡೇ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ನಾವು ಮಿಲ್ಕನ್ನು ಆ್ಯಡ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಫ್ಲೇಮ್ನ ಜಾಸ್ತಿ ಮಾಡ್ತೀನಿ. ಈ ಟೈಮಲ್ಲೇ ನಾನು ಸಕ್ಕರೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಶುಗರ್ ಆ್ಯಡ್ ಮಾಡ್ತಾ ಇದ್ದೀನಿ.
ಹೊಸ ವರ್ಷ ಅಲ್ವಾ, ಹೊಸ ವರ್ಷ ಅಂದರೆ ನಮಗೆಲ್ಲ ಯುಗಾದಿ ಹೊಸ ವರ್ಷ. ಈಗ ಕ್ಯಾಲೆಂಡರ್ ಬದಲಾವಣೆ ಆಗಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ಪಾಯಸ ಮಾಡೋಣ ಅಂಥೇಳಿ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಮಾಡೋಕ್ಕೆ ಸ್ನೇಹಿತರೆ ನನ್ನ ಮಗನೂ ಇರಲಿಲ್ಲ, ನಮ್ಮ ಹಸ್ಬೆಂಡು ಮಾರ್ನಿಂಗ್ ಬೇಗ ಡ್ಯೂಟಿಗೆ ಹೋಗ್ಬೇಕಲ್ವ, ಅವರಿಗೆ ಟೈಮು ಆಗಲ್ಲ ಬೆಳಗ್ಗೆ ಹೊತ್ತು ತಿಂದು ಹೋಗ್ಲಿಕ್ಕೆ. ಬೆಳಗ್ಗೆ ಬೆಳಗ್ಗೆನೆ ಮತ್ತು ಪಾಯಸ ತಿನ್ನೋಕ್ಕೂ ಆಗಲ್ಲ. ಹಾಗಾಗಿ ನಾನು ದೇವರೆಡೆಗೆ ಬಾಳೆಹಣ್ಣೆ ಒಂದು ಚಿಪ್ಪು ಬಾಳೆಹಣ್ಣು ಇಟ್ಬಿಟ್ಟು ಪೂಜೆ ಮಾಡಿದ್ದೆ ಇವತ್ತು. ಈಗ ನಮಗೆ ತಿನ್ನೋಕ್ಕೆ ಮಾತ್ರ ಪಾಯಸ ಮಾಡ್ಕೊಳ್ಳೋಣ, ಸ್ವೀಟ್ ಏನಾದರೂ ಅಂಥೇಳಿ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊತಾ ಇದ್ದೀನಿ. ತುಂಬ ಟೇಸ್ಟಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ಥರ ನಾನು ಮಾಡಿರೋ ಥರ ನೀರು ಆ್ಯಡ್ ಮಾಡ್ಕೊಂಡು ಮಾಡಿ. ಬರೀ ಹಾಲಲ್ಲಿ ಮಾಡಿದ್ರೆ ತುಂಬ ಗಟ್ಟಿ ಆಗ್ಬಿಡುತ್ತೆ, ನೀವು ಎಷ್ಟೇ ಒಂಥರ ತೊಕ್ಕು ತೊಕ್ಕು ಥರ ಆಗ್ಬಿಡುತ್ತೆ. ಹಾಗಾಗಿ ಈ ಥರ ಒಂದ್ಸರಿ ಟ್ರೈ ಮಾಡಿ. ಈ ಟೈಮಲ್ಲಿ ನಾನು ಹಸಿ ಹಾಲನ್ನೇ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಹಾಲನ್ನು ಕಾಯಿಸಿಲ್ಲ ನಾನು, ಡೈರೆಕ್ಟಾಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ ನೋಡಿ. ನಿಮ್ಮನೇಲಿ ಯಾವ ಹಾಲು ಉಪಯೋಗ ಮಾಡ್ತೀರೋ ಅದನ್ನೇ ಅದೇ ಹಾಲನ್ನ ಯೂಸ್ ಮಾಡ್ಕೋಬೇಕಾಗತ್ತೆ. ಇದು ತುಂಬ ಗಟ್ಟಿಯಾಗುತ್ತೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನಾನು ಈ ಪಾಕೆಟಿಗೆ ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ. ಇದಕ್ಕೆ ನೀರು ಆ್ಯಡ್ ಮಾಡ್ಕೋತಾ ಇದ್ದೀನಿ ಮತ್ತೆ. ಇನ್ನು ಹಾಲಿನ ಅಂಶ ಇರುತ್ತಲ್ವ, ಹಾಗಾಗಿ ಇವಾಗ ಫ್ಲೇಮ್ನ ಜಾಸ್ತಿ ಮಾಡ್ಕೊಂಡಿದ್ದೀನಿ ನಾನು. ಇದೊಂದೆರಡು ಕುದಿ ಬರಲಿ. ಇದು ಸ್ವಲ್ಪ ಕುದ್ದಿದ ನಂತರ ನೋಡಿ, ಬಾದಾಮಿ ಪೌಡ್ರ್ ಏನಿಟ್ಕೊಂಡು ಇದನ್ನು ನಾನು ಆ್ಯಡ್ ಮಾಡ್ಕೊತೀನಿ. ತುಂಬ ಟೇಸ್ಟಾಗಿರುತ್ತೆ ಸ್ನೇಹಿತರೆ, ಒಂದ್ಸರಿ ಟ್ರೈ ಮಾಡಿ ಈ ಥರ. ಸ್ವಲ್ಪ ನೀರನ್ನು ಸ್ವಲ್ಪ ಜಾಸ್ತಿ ಕಂಟೆಂಟ್ ಇದು ಏನು ಕನ್ಸಿಸ್ಟೆನ್ಸಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ನೀರಿನ ಅಂಶ ಜಾಸ್ತಿ ಇದ್ದರೆ ತುಂಬ ಗಟ್ಟಿಯಾಗಲ್ಲ. ನೀವು ಬರೀ ಹಾಲಲ್ಲಿ ಮಾಡಿದ್ರೆ ಏನಾಗ್ಬಿಡುತ್ತೆ, ಒಂಥರ ತೊಕ್ಕು ತೊಗೆ ಥರ ಆಗ್ಬಿಡುತ್ತೆ. ಅಂದರೆ ಗಟ್ಟಿಗೆ ಏನು ಅದು ನೀರಿನ ಅಂಶ ಸಿಗೋದಿಲ್ಲ, ಫುಲ್ ಗಟ್ಟಿ ಆಗ್ಬಿಟ್ರೆ ಹಿಂಗೆ ಕೈಯಲ್ಲೇ ತಿನ್ಕೋಬೋದು, ಆ ಥರ ಆಗುತ್ತೆ. ಸ್ವಲ್ಪ ನೀರಿನ ಅಂಶ ಹೆಚ್ಚಾಗಿ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗತ್ತೆ.
ರೋಸ್ಟೆಡ್ ಶಾವಿಗೆ ಅಲ್ವಾ, ಬೇಗ ಆಗ್ಬಿಡತ್ತೆ. ನನ್ನ ಮಗ ಟ್ಯೂಷನ್ಗೆ ಹೋಗಿದ್ದಾನೆ, ಅವ್ನು ಬರೋದ್ರಲ್ಲಿ ಪಾಯಸ ಮಾಡಿ ಇಡಿಯಮ್ಮ ಅಂತ ಹೇಳ್ಬಿಟ್ಟು ಹೋದ. ಅವನೊಂದು ಸ್ವಲ್ಪ ಸ್ವೀಟ್ ಇಷ್ಟಪಟ್ಟು ತಿಂತಾನೆ. ನಮ್ಮ ಮನೆಯವರು ಅಷ್ಟೇ, ನನಗೆ ಅಷ್ಟು ಇಷ್ಟ ಆಗಲ್ಲ ಸ್ವೀಟು. ನಾನು ಸ್ವಲ್ಪ ಖಾರ ಇಷ್ಟಪಡ್ತೀನಿ. ಒಂದೆರಡು ಕುದಿ ಕುದೀಲಿ, ಆನಂತರ ನಾನು ಬಾದಾಮಿ ಪೌಡ್ರನ್ನ ಆ್ಯಡ್ ಮಾಡ್ಕೋತೀನಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸ್ನೇಹಿತರೆ ತೋರಿಸ್ತೀನಿ ಬಾದಾಮಿ ಪೌಡ್ರು ಆರಾಮಾಗಿ ಮನೆಯಲ್ಲೇ ಮಾಡ್ಕೊಳ್ಳೋ ವಿಧಾನ ಯಾವ ಥರ ಮಾಡ್ಕೋಬೋದು ಅಂತೇಳಿ ನಾನು ತೋರಿಸ್ಕೊಡ್ತೀನಿ. ಆದರೆ ತುಂಬ ಈಸಿಯಾಗಿ ನಾವು ಮನೆಯಲ್ಲೇ ಬಾದಾಮಿ ಪೌಡ್ರನ್ನ ರೆಡಿ ಮಾಡ್ಕೋಬೋದು. ಮಕ್ಕಳಿಗಂತೂ ಸಕ್ ತುಂಬ ಟೇಸ್ಟಿಯಾಗಿ ಹೆಲ್ದಿಯಾಗೂ ಇರುತ್ತೆ. ಮನೆಯಲ್ಲೇ ಮಾಡೋ ವಿಧಾನ ಯಾವ ಥರ ಮಾಡ್ಬೋದು ಅಂತೇಳಿ ನಾನು ತೋರಿಸ್ಕೊಡ್ತೀನಿ. ನೋಡಿ, ಈಗ ಕುದೀತಾ ಇದೆ, ಸಣ್ಣದಾಗಿ ಕುದೀತಾ ಇದೆ. ನಾನು ಈ ಟೈಮಲ್ಲಿ ಆ್ಯಡ್ ಮಾಡ್ಕೋತೀನಿ. ಸ್ವಲ್ಪ ಬಾದಾಮಿ ಪೌಡ್ರು ಹೆಚ್ಚಾಗಿ ಹಾಕ್ಕೋಬೇಕು ಇದಕ್ಕೆ. ಸ್ವಲ್ಪ ಹಾಕ್ಕೊಂಡ್ರೆ ನಿಜವಾಗ್ಲೂ ಟೇಸ್ಟೇ ಇರಲ್ಲ. ಫ್ಲೇಮ್ನ ಕಡಿಮೆ ಮಾಡ್ಕೊಳ್ಳಿ. ಪೌಡ್ರ್ ಇದೆ ಅಲ್ವಾ, ಸ್ವಲ್ಪ ನೀರು ಹಾಕ್ಕೋತೀನಿ ನಾನು ಅಷ್ಟೆ. ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ಈಸಿ ವಿಧಾನ. ಮತ್ತು ಏನು ಗೊತ್ತಾ, ಒಂದು ಟೆನ್ ಮಿನಿಟ್ಸ್ ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ರೆಡಿ ಟು ಈಟು. ಎಲ್ಲ ಐಟಮ್ ಇದ್ಬಿಟ್ರೆ ಮನೆಯಲ್ಲಿ ತುಂಬ ಸುಲಭವಾಗಿ ಮಾಡ್ಕೋಬೋದು. ಎಲ್ಲರಿಗೂ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ನೀವೇನೇನು ಅಂದ್ಕೊಂಡಿದ್ದೀರೋ ಅದೆಲ್ಲ ಬೇಗ ಈಡೇರಲಿ ಅಂತಲೂ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಾನು. ಲೈವಲ್ಲಿ ಯಾರ್ಯಾರಿದ್ದೀರಾ ನನಗೊಂದು ಮೆಸೇಜ್ ಮಾಡಿ ಸ್ನೇಹಿತರೆ, ನನಗೆ ಗೊತ್ತಾಗತ್ತೆ ಯಾರಿದ್ದೀರಾ ಅಂಥೇಳಿ. ನೀವು ಮೆಸೇಜ್ ಮಾಡೋದ್ರಿಂದ ಗೊತ್ತಾಗತ್ತೆ, ಇಲ್ಲಾಂದರೆ ಗೊತ್ತಾಗೋದಿಲ್ಲ. ಇದು ಒಂದೆರಡು ಕುದಿ ಕುದೀಲಿ. ಲೈವಲ್ಲಿ ಯಾರಿದ್ದೀರಾ ನನಗೆ ಹಾಯ್ ಅಂತ ಮೆಸೇಜ್ ಮಾಡಿ, ನಾನು ಅವ್ರ ನೇಮ್ನ ಹೇಳ್ತೀನಿ ಯಾರು ಲೈವಲ್ಲಿದ್ದೀರಾ ಅಂಥೇಳಿ. ಇಲ್ಲ ಅಂದರೆ ನನಗೆ ಗೊತ್ತಾಗಲ್ಲ ಯಾರು ಲೈವಲ್ಲಿದ್ದೀರಾ ಅಂಥೇಳಿ. ಲೈವಲ್ಲಿರೋರು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ.
ನೋಡಿ, ಸಣ್ಣದಾಗಿ ಕುದೀತಾ ಇದೆ. ಈಗ ನಾವು ನೀರು ಸ್ವಲ್ಪ ಜಾಸ್ತಿ ಹಾಕಿದ್ದೀವಲ್ವ, ಅದಕ್ಕೆ ಏನಾಗುತ್ತಪ್ಪ ಅಂದರೆ ತುಂಬ ಗಟ್ಟಿಗಾಗೋದಿಲ್ಲ ಇದು. ನೀವು ಬರೀ ಹಾಲು ಯೂಸ್ ಮಾಡಿಬಿಟ್ರೆ ಗಟ್ಟಿಗಾಗತ್ತೆ ಅಂತ ಅದೇ ನಾನು ಹೇಳಿದ್ನಲ್ವ. ನೀವು ಎಷ್ಟೇ ಕಾಯಿಸಿ ಇದು ಇದೇ ಥರ ಇರುತ್ತೆ, ಗಟ್ಟಿ ಬರಲ್ಲ ನೀರು ಹಾಕೋದ್ರಿಂದ. ನೀವು ಬರೀ ಹಾಲಲ್ಲಿ ಮಾಡಿದ್ರೆ ಸ್ವಲ್ಪ ಗಟ್ಟಿ ಆಗಿಬಿಡತ್ತೆ. ರೋಸ್ಟೆಡ್ ಶಾವಿಗೆಲ್ಲೇ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ನಿಮಗೆ ಸಿಹಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕೋಬೇಕು ಹಾಕೋಬೇಕಾಗತ್ತೆ. ಸಿಹಿ ಸರಿ ಇದೆ ಅಂದರೆ ಸಾಕಾಗತ್ತೆ. ನನಗೆ ನಾನಿಲ್ಲಿ ಕರೆಕ್ಟಾಗಿ ಹಾಕಿರ್ತೀನಿ, ಯಾಕೆಂದರೆ ನಾನು ಒಂದು ಪ್ಯಾಕೆಟಿಗೆ ಇಷ್ಟು ಅಳತೆ ಅಂತ ಅಂದ್ಕೊಂಡಿರ್ತೀನಿ. ಒಂದು ನಾನು ನೋಡಿ ಹೇಳ್ತೀನಿ ನೋಡಿ, ಈ ಸ್ಪೂನಲ್ಲಿ ಒಂದು ಆರರಿಂದ ಏಳು ಸ್ಪೂನಷ್ಟು ನಾನು ಶುಗರ್ನ ಆ್ಯಡ್ ಮಾಡಿಕೊಂಡ್ರೆ ಸ್ವೀಟ್ ಕರೆಕ್ಟಾಗಿರುತ್ತೆ. ಈ ಥರ ಯಾವಾಗ ಶಾವಿಗೆ ಕಾಣುತ್ತಲ್ವಾ ನೋಡಿ, ಈ ಥರ ಕಾಣಿಸ್ಬೇಕು ಮೇಲ್ಗಡೆ, ಆವಾಗ ನೀಟಾಗೆ ಪಾಯಸ ಬೇ ಬೇಯ್ತಾ ಇದೆ ಅಂದರೆ ಒಂದು ಮುಕ್ಕಾಲು ಭಾಗ ಆಗಿದೆ ಅಂಥೇಳಿ. ಇದು ಕಾಣಿಸ್ಲಿಲ್ಲ ಅಂದರೆ ತಳ್ಕೋಗಿರುತ್ತೆ, ಗಟ್ಟಿಗಿರುತ್ತೆ ಶಾವಿಗೆ. ಅದ್ಮೇಲೆ ತೇಲ್ಕೊಂಡು ಬಂದರೆ ಪಾಯಸ ರೆಡಿ ಇದೆ ಅಂಥೇಳಿ. ತುಂಬ ಈಸಿ ಮಾಡುವಂಥದ್ದು. ನೈಟ್ ಟೈಮ್ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನಮ್ಮನೇಲಿ ಇದ್ಕಿದ ಬೇಳೆ ಸಾಂಬಾರಿದೆ, ಹಾಗಾಗಿ ನಾನು ಅದಕ್ಕೇ ಸ್ವಲ್ಪ ಬೇಕು ಅಂದರೆ ಒಂದು ಮುದ್ದೆ ಮಾಡಿಕೊಡ್ತೀನಿ ನಮ್ಮ ಮನೆಯವ್ರಿಗೆ. ಇಲ್ಲ ಬೇಡ ಅಂದರೆ ಫೋನ್ ಮಾಡ್ತೀನಿ ನಾನು. ನಮ್ಮ ಮನೆಯವ್ರ ಮುದ್ದೆ ಬೇಕು ಅಂದರೆ ಮಾಡ್ತೀನಿ, ಇಲ್ಲ ಅಂದರೆ ಅನ್ನಕ್ಕೆ ಇಟ್ಕೋತೀವಿ ಅಷ್ಟೆ. ಮಧ್ಯಾಹ್ನ ಎಲ್ಲ ನನ್ನ ಮಗಂಗೆ ಚಪಾತಿ ಮಾಡಿಕೊಟ್ಟಿದ್ದೆ ಇದ್ಕಿದ ಬೇಳೆ ಸಾಂಬಾರಿಗೆ. ಒನ್ ಟೈಮಲ್ಲ ಒನ್ ಟೈಮ್ ಆದರೂ ರೈಸ್ ಬೇಕು ಅಲ್ವಾ ನಮಗೆ. ಒನ್ ಟೈಮ್ ಆದರೂ ರೈಸ್ ತಿನ್ನಲಿಲ್ಲ ಅಂದರೆ ಆಗೋದೇ ಇಲ್ಲ, ಏನೋ ಕಳ್ಕೊಂಡಂಗೆ ಆಗಿರುತ್ತೆ ರೈಸ್ ತಿನ್ನದೇ ಇರೋ ದಿನ.
ವೈಕುಂಠ ಏಕಾದಶಿಗೆಲ್ಲ ಉಪವಾಸ ಇದ್ರಾ ಅಥವಾ ನೀವು ನಡೆಸ್ತೀರಾ ಉಪವಾಸ, ಇಲ್ಲ ಅಂದರೆ ಊಟ ಮಾಡ್ತೀರಾ ಗೊತ್ತಿಲ್ಲ ನನಗೆ. ನಾವು ಮುಂಚೆಲ್ಲ ನಮ್ಮಮ್ಮ ಅವರೆಲ್ಲ ಅದನ್ನೆಲ್ಲ ನಡೆಸೇ ಇರಲಿಲ್ಲ. ಈಗ ನಾನು ಸ್ವಲ್ಪ ಆಚಾರ ವಿಚಾರ ಸ್ವಲ್ಪ ಕಲ್ತ್ಕೊಂಡಿದ್ದೀನಿ. ವೈಕುಂಠ ಏಕಾದಶಿನ ನಮ್ಮಮ್ಮ ಏನು ಮಾಡ್ತಿರ್ಲಿಲ್ಲ, ಅದೇ ಅಂತ ಇದ್ರು, ನಮ್ಗೆ ಇವೆಲ್ಲ ಗೊತ್ತೇ ಇರಲಿಲ್ಲ, ಇವಾಗ ಇವಾಗ ಕಲ್ತ್ಕೊಂಡಿದ್ದಾರೆ ಅಂತ. ನಮ್ಮಮ್ಮಂಗೆ ಕೇಳಿದೆ ನಾನು, ಅಮ್ಮ ನೀನು ಮಾಡೋದಿಲ್ಲಲ್ಲ ಅಂತ ಹೇಳಿ ಹೇಳಿದ್ಕೆ ನಮ್ಮಮ್ಮ ಹಂಗಂದ್ರು. ಅದಕ್ಕೆ ನಾನಂದೆ ನಾನು ಮಾಡ್ತೀನಮ್ಮ ಅಂಥೇಳಿ ಬೆಳಿಗ್ಗೆ ಬೇಗ ಎದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದು ಒಂದು ಲೋಟ ಹಾಲು ಕುಡ್ದಿದ್ದೆ ಅಷ್ಟೇ. ಆಮೇಲೆ ನಾನು ಮತ್ತೆ ಸಂಜೆ ಚಪಾತಿ ಮಾಡಿಕೊಂಡು ತಿಂದಿದ್ವಿ. ನೈಟು ಚಪಾತಿ ಮಾಡಿ ಅವರೆಕಾಳು ಉಸ್ಲಿ ಮಾಡ್ಕೊಂಡು ತಿಂದಿದ್ವಿ ಸ್ನೇಹಿತರೆ. ಈಗೆಲ್ಲ ಅವರೆಕಾಳು ಸೀಸನ್ ಆಗಿದ್ರಿಂದ ನಾನು ತುಂಬ ಲೈವಲ್ಲಿ ಮಾಡಿದ್ದೀನಿ. ಕೆಲವೊಂದು ನನಗೆ ಗೊತ್ತಿರೋ ಐಟಮ್ಸ್ ಎಲ್ಲ ಮಾಡಿದ್ದೀನಿ ಲೈವಲ್ಲಿ. ನೋಡಿ ಆಗಿದೆ ಇದು ಪಾಯಸ, ಆರಾಮಾಗೆ ಸೂಪರಾಗಿರೋ ಪಾಯಸ ರೆಡಿಯಾಗಿದೆ ಸ್ನೇಹಿತರೆ. ನೋಡಿ ಬೆಂದಿದೆ ಇದು, ಗೊತ್ತಾಗತ್ತೆ ನೋಡಿದ್ರೇ. ನೋಡಿ ಎಷ್ಟು ಚೆನ್ನಾಗಿ ಗಮ್ಮಂತ ಇದೆ. ಬಾದಾಮಿ ಪೌಡ್ರು ನಾವು ಜಾಸ್ತಿ ಹಾಕಬೇಕು. ಬಾದಾಮಿ ಪೌಡ್ರು ಒಂದು ಸ್ವಲ್ಪ ಹಾಕಿದ್ರೆ ಟೇಸ್ಟ್ ಇರಲ್ಲ. ನಾನು ಹೇಳ್ತೀನಲ್ವ, ಒಂಚೂರು ಚೆನ್ನಾಗಿರಲ್ಲ, ನೀರು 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 ಥರ ಆಗುತ್ತೆ ಬಾದಾಮಿ ಪೌಡ್ರು. ಇನ್ನೂ ನೀವು ಇದಕ್ಕೆ ಬೇಕಾದ್ರೆ ಬಾದಾಮಿ ಪೌಡ್ರ್ ಆ್ಯಡ್ ಮಾಡಿಕೊಂಡ್ರು ತುಂಬ ಟೇಸ್ಟಿಯಾಗಿರತ್ತೆ. ನೋಡಿ ಗಟ್ಟಿ ಏನಾಗಲ್ಲ, ಇದು ಹಿಂಗೆ ಇರತ್ತೆ, ತೆಳ್ಳಗೆ ಇರುತ್ತೆ. ನೋಡಿ ಈ ಥರ ತೇಲ್ ಬರಬೇಕು ಶಾವಿಗೆ, ಆವಾಗ ಪಾಯಸ ರೆಡಿಯಾಗಿದೆ ಅಂಥೇಳಿ. ನೋಡಿ ರುಚಿಕರವಾದಂಥ ಪಾಯಸ ರೆಡಿಯಾಗಿದೆ. ನಾನು ಒಂದು ಬೌಲಲ್ಲಿ ಬಿಟ್ಟು ತೋರಿಸ್ತೀನಿ ಯಾವ ಥರ ಇದೆ ಅಂಥೇಳಿ. ನಾನು ಇದನ್ನು ಲಿಡ್ಡು ಗ್ಯಾಸ್ ಆಫ್ ಮಾಡಿ ಇದನ್ನು ಕ್ಲೋಸ್ ಮಾಡಿಬಿಡ್ತೀನಿ. ಈಗ ಒಂದು ನಿಮಿಷ ಇರಿ, ಬನ್ನಿ ನಾನು ತೋರಿಸ್ತೀನಿ ಯಾವ ಥರ ಬಂದಿದೆ ಅಂಥೇಳಿ. ನೋಡಿ ಎಷ್ಟು ಟೇಸ್ಟಿಯಾದಂತಹ ಶಾವಿಗೆ ಪಾಯಸ ರೆಡಿ ಇದೆ. ನೋಡಿ ತುಂಬ ಹೆ ಟೇಸ್ಟಿ. ಮತ್ತು ಏನು ಗೊತ್ತಾ, ಇದು ಗಟ್ಟಿ ಆಗಲ್ಲ, ಹೀಗೆ ಇರುತ್ತೆ ನೋಡಿ. ನೀರಿನ ಅಂಶ ಇದೆ ಅಲ್ವಾ, ಹಾಲಿನ ಅಂಶ, ಬಾದಾಮಿ ಪೌಡ್ರು ಎಲ್ಲ ನೀಟಾಗಿ ಬಿದ್ದಿರೋದ್ರಿಂದ ನೀಟಾಗಿರತ್ತೆ. ಇದೇ ಥರ ಇರುತ್ತೆ. ಇಷ್ಟು ನೋಡಿ, ಇಷ್ಟಾಗಿತ್ತು ಸ್ನೇಹಿತರೆ. ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತು ಶಾವಿಗೆ ಪಾಯಸ ಮಾಡೋ ವಿಧಾನ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ರೆಸಿಪಿ ಜೊತೆ ನಿಮ್ಮನ್ನು ಜಾಯ್ನ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಸ್ನೇಹಿತರೆ.